ಸರ್ ನಮಸ್ಕಾರ, ಒಂದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
ಸರ್ ನಮಸ್ಕಾರ ಸರ್, ಅದು 2018 Dio sir ಅದು.
ಓನರ್ ಎಷ್ಟಿದ್ದಾರೆ?
ಸಿಂಗಲ್ ಓನರ್ ಸರ್ ಗಾಡಿ ಅದು.
ಸರ್, ಗಾಡಿ ಇಲ್ಲಿವರೆಗೆ ಎಷ್ಟು ರನ್ ಆಗಿದೆ?
ಗಾಡಿ 33,000 ರನ್ ಆಗಿದೆ ಸರ್.
ಟೈರ್ಗಳು ಎಷ್ಟು ಪರ್ಸೆಂಟ್ ಇದಾವೆ?
ಟೈರು ಮುಂದೆಗಡೆ ಸ್ವಲ್ಪ ಕಮ್ಮಿ ಇದೆ, ಹಿಂದೆಗಡೆ ಇದೆ ಸರ್, ಚೆನ್ನಾಗಿದೆ ಟೈರು.
ಗಾಡಿ ಕಂಡೀಷನ್ ಹೆಂಗಿದೆ?
ಗಾಡಿ ಶೋರೂಮ್ ಮೇಂಟೆನೆನ್ಸ್ ಕಂಡೀಷನ್ ಸರ್.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಐತಾ?
ಗಾಡಿ ಇನ್ಶೂರೆನ್ಸ್ ಫ್ರೆಶ್ ಮಾಡಿಕೊಡ್ತೀನಿ.
ಹಾಂ.
ಮತ್ತೆ CC condition sir, ನಿಮ್ಮ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿಕೊಡ್ತೀವಿ.
ಹೌದಾ? ಗಾಡಿ ಮೇಲೆ ಲೋನ್ ಏನಾರು ಐತಾ?
ಏನಿಲ್ಲ ಸರ್, ಇನ್ನೂ ರೆಡಿ ಇದೆ.
ಎಲ್ಲಿ ಗಾಡಿ Location?
ಗಾಡಿ Location ಬಂದು ಬೊಮ್ಮನಹಳ್ಳಿ.
Bengaluru ಾ?
ಹಾಂ ಸರ್, Bengaluru.
ಏನು ಹೇಳ್ತೀರಿ ಗಾಡಿ ರೇಟು?
ಗಾಡಿ ರೇಟ್ ಬಂದು 58 ಹೇಳ್ತೀವಿ, ಮುಂದೆಗಡೆ ಬರಲಿ ನೋಡಲಿ ಗಾಡಿ, ಏನಾದ್ರು ಹೆಚ್ಚು ಕಮ್ಮಿ ಕೊಡೋಣ ಸರ್.
ಸರ್, ಫೈನಲ್ ಅಂದರೆ ಎಲ್ಲಿ ಗಂಟೆ ಆಗುತ್ತೆ?
ಫೈನಲ್ ಒಂದು 55, 56 ತನಕ ಕೊಟ್ಬಿಡ್ತೀವಿ ಸರ್.
ಹೌದಾ?
ಹಾಂ sir.
Okay sir, video submit ಮಾಡ್ತೇವೆ. ನಮ್ಮ ಚಾನಲ್ ಕಡೆಯಿಂದ ಬಂದರೆ ನೀವು ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಖಂಡಿತ ಕಳಿಸಿ sir, ಮಾಡಿಕೊಡೋಣ.
Okay, thank you sir.
Thank you sir.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.